ಗ್ಯಾಸ್ ಸಿಲಿಂಡರ್ ಸ್ಫೋಟ ಸಂಭವಿಸಿ ಮನೆ ಹಾನಿ ಸ್ಥಳಕ್ಕೆ ಮನ್ಮುಲ್ ನಿರ್ದೇಶಕ ಡಾಲು ರವಿ ಭೇಟಿ. ಕೆ ಅರ್ ಪೇಟೆ ತಾಲೂಕಿನ ಸಂತೆಬಾಚನಹಳ್ಳಿ ಗ್ರಾಮದಲ್ಲಿ ನಾಗರತ್ನ ಅವರ ಮನೆಯಲ್ಲಿ ಸಂಭವಿಸಿದ ಸಿಲಿಂಡರ್ ಸ್ಫೋಟದಿಂದ ಗೋಡೆ ಜಖಂ ಆಗಿದ್ದು, ಮನೆಯ ಮೇಲ್ಛಾವಣಿ ಬಹುತೇಕ ಹಾನಿಯಾಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣ ಹಾನಿಯಾಗಿಲ್ಲ. ಗ್ರಾಮಕ್ಕೆ ಭೇಟಿ ನೀಡಿ ನಾಗರತ್ನ ಕುಟುಂಬಕ್ಕೆ ಧೈರ್ಯ ತುಂಬಿ ಆರ್ಥಿಕ ಸಹಾಯ ಮಾಡಿ ಮನ್ಮುಲ್ ನಿರ್ದೇಶಕ ಡಾಲು ರವಿಯವರು ಮಾನವೀಯತೆ ಮೆರೆದಿದ್ದಾರೆ. ಸಂದರ್ಭದಲ್ಲಿ ಮಾತನಾಡಿದ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಮಾಳ್ಗೂರು ಜಗದೀಶ್ ಅವರು, ಬೇಸಿಗೆ ಶುರುವಾಗಿರುವುದರಿಂದ ಇಂತಹ ಅನಾಹುತಗಳು ಸಂಭವಿಸುತ್ತವೆ, ಎಚ್ಚರಿಕೆ ವಹಿಸಬೇಕಾಗುತ್ತದೆ. ತಾಲೂಕಿನಲ್ಲಿ ತಮ್ಮದೇ ಆದ ವರ್ಚಸ್ಸು ಹೊಂದಿರುವ ಮನ್ಮುಲ್ ನಿರ್ದೇಶಕ ಡಾಲು ರವಿ ಅವರು ಬಡವರ ಬಗ್ಗೆ ಕಾಳಜಿ ಮತ್ತು ಸಾಮಾಜಿಕ ಕಳಕಳಿಯನ್ನ ಹೊಂದಿ ಸುಮಾರು 20 ವರ್ಷಗಳಿಗಿಂತ ಸಮಾಜ ಸೇವೆಯನ್ನ ಮಾಡುತ್ತಾ ಬರ್ತಾ ಇರೋದ್ರಿಂದ ಮೂರನೇ ಬಾರಿಗೆ ಮನ್ಮುಲ್ ನಿರ್ದೇಶಕರಾಗಿ ಮತದಾರರು ಆಯ್ಕೆ ಮಾಡಿರುವುದು ನಮ್ಮ ಕಣ್ಮುಂದಿದೆ. ಡಾಲು ರವಿ ಅವರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಮಾಜ ಸೇವೆಯನ್ನ ಮಾಡುವಂತಹ ಶಕ್ತಿಯನ್ನ ಭಗವಂತ ನೀಡಲಿ ಅಂತ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಹುಬ್ಬನಹಳ್ಳಿ ಕುಮಾರ್, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಮೋಹನ್, ಸುರೇಶ್, ಕೃಷ್ಣ, ಪುನೀತ್, ದಶರಥ್ ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರುಗಳು ಭಾಗವಹಿಸಿದರು.
ಟೀ ಅವನ ಕೈ ಕೊಟ್ಟೋಗಿತ್ತು. ಅವನ ಟೀ ತೆಗೆದ್ಕೊಟ್ಟ.
ಸದ್ಯ ಬಂದು ಧೈರ್ಯ ಮಾಡಿ ಒಳಗ್ ಬಂದು ಮಾಡೋನಲ್ಲ, ಅದು ಇಂಪಾರ್ಟೆಂಟು.
ಹಾ.
ಒಳಗ್ ಬರಕ್ ಧೈರ್ಯ ಬರ್ಬೇಕಲ್ಲ. ಗ್ಯಾಸ್ ಸಿಲಿಂಡರ್ ಅಂದಾಗ ಯಾವ ಧೈರ್ಯ ಮಾಡ್ತಾರೆ?
ಸರ್, ಬರ್ತೀರಾ?